Audio Jungle. Audio Jungle.
ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಇವತ್ತಿನ 47ನೇ ಕಾರ್ಯಕ್ರಮ ಪಂಚರತ್ನ ರಥಯಾತ್ರೆಯ ಈ ಒಂದು ಕಾರ್ಯಕ್ರಮದಲ್ಲಿ ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಆತ್ಮೀಯ ತಂದೆ ತಾಯಂದಿರು, ಯುವಕ ಸ್ನೇಹಿತರು, ವಿಶೇಷವಾಗಿ ಈ ಒಂದು ಎಡಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರು ಮತ್ತು ಸಹೋದರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಕಳಶಗಳನ್ನ, ಪೂರ್ಣಕುಂಭ ಕಳಶಗಳನ್ನ ನಿಮ್ಮ ತಲೆಯ ಮೇಲೆ ತಾವು ಅದನ್ನ ಇಟ್ಕೊಂಡು ಇವತ್ತೇನು 2 ಕಿಲೋಮೀಟರ್ ನನ್ನ ತಾಯಂದಿರು ಸಹೋದರಿಯರು ಈ ಉರಿ ಬಿಸಿಲಿನಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲಿಕ್ಕೆ ನಿಮ್ಮ ಈ ಒಂದು ತಾಲೂಕಿನ ನಿಜವಾದಂತ ಜನಸೇವಕನಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲಾ ರೀತಿಯ ಒಂದು ಪ್ರಾಮಾಣಿಕ ಗುಣಗಳನ್ನ ಹೊಂದಿರತಕ್ಕಂಥ ರಾಜುಗೌಡರ ನೇತೃತ್ವದಲ್ಲಿ ಇವತ್ತು ಈ ಸಭೆಯನ್ನ ಯಶಸ್ವಿಗೊಳಿಸಿದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ತಾಯಂದಿರು ಸಹೋದರರಿಗೆ ಈ ಸಂದರ್ಭದಲ್ಲಿ ತಾವು ಇಂಥ ಬಿಸಿಲಿನಲ್ಲೂ ಈ ಒಂದು ಕಾರ್ಯಕ್ರಮದಲ್ಲಿ 2 ಕಿಲೋಮೀಟರ್ ಇವತ್ತು ನಡೆದಿರ್ತಕ್ಕಂಥದ್ದೇನಿದೆ, ನಿಮ್ಮಗಳ ಬದುಕು ಹಳ್ಳಿಯಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಭಾಗದಲ್ಲಿ ನೀವು ಯಾವ ರೀತಿಯ ಒಂದು ಬಡತನದ ಬದುಕನ್ನ ನಿಮ್ಮ ಜೀವನವನ್ನು ನಿರ್ವಹಣೆ ಮಾಡ್ತಾ ಇದ್ದೀರಿ, ಇವತ್ತು ನಿಮ್ಮ ಹಳ್ಳಿಗಳ ಪರಿಸ್ಥಿತಿ ಏನು, ಇದೆಲ್ಲವನ್ನು ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಇವತ್ತು ಕಳೆದ ಕೋವಿಡ್ನ ಅನಾಹುತಗಳಾದಾಗ ಕಳೆದ 3 ವರ್ಷದ ಮಳೆಗಳು ನಿರಂತರವಾಗಿ ಒಂದು ಅನಾಹುತಗಳೇನಾಗಿದೆ, ಹಲವಾರು ಹಳ್ಳಿಗಳು ಜಲಾವೃತವಾದವು. ಮಣ್ಣಿನ ಗೋಡೆ ಮನೆಗಳನ್ನ ಇವತ್ತು ನಾವು ಬಿದ್ದಿರ್ತಕ್ಕಂಥದ್ದನ್ನ ಗಮನಿಸ್ತಾ ಇದ್ದೇವೆ. ಸುಮಾರು 2.75 ಲಕ್ಷ ಮನೆಗಳು ಬಿದ್ದೋಗಿದ್ದಾವೆ ಈ ರಾಜ್ಯದಲ್ಲಿ. ಅದರಲ್ಲೂ ವಿಶೇಷವಾಗಿ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಭಾಗದ ಮನೆಗಳು ಬಿದ್ದಿರ್ತಕ್ಕಂಥದ್ದೇನಿದೆ, ಇದೆಲ್ಲವನ್ನ ಏನು ಅದು ಹೇಳ್ತೀನಿ. ಇಂಥ ಒಂದು ಕಷ್ಟದ ಬದುಕುಗಳಿದ್ರು ಈಗಿನ ಒಂದು ರಾಷ್ಟ್ರೀಯ ಪಕ್ಷಗಳಾಗಿರ್ತಕ್ಕಂಥ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಬಡವರ ಕಷ್ಟಕ್ಕೆ ಇವತ್ತು ಏನು ಕಾರ್ಯಕ್ರಮವನ್ನು ಕೊಡಬೇಕು, ಕೊಡ್ಲಿಕ್ಕೆ ಇವತ್ತು ಅವರಿಗೆ ಆಸಕ್ತಿ ಇಲ್ಲ. ಮಾಡಿ ನಮ್ಮ ಕುಟುಂಬದ ಒಂದು ಹಲವಾರು ರೀತಿಯ ಸಮಸ್ಯೆಗಳನ್ನ ಇವತ್ತು ಅನುಭವಿಸ್ತಾ ಇದ್ದೇವೆ. ಸಾರಾಯಿ ನಿಲ್ಲಿಸಿ ಅಂತ ನಮ್ಮ ತಾಯಂದಿರು ನನ್ನ ಗಮನಕ್ಕೆ ತಂದಿದೆ. 2006ನೇ ಇಸ್ವಿ ರಾಜ್ಯದಲ್ಲಿ ಸಾರಾಯಿಯನ್ನು ಹಳ್ಳಿಗಳಲ್ಲಿ ಮಾರೋದನ್ನ ನಿಷೇಧ ಮಾಡಿದ್ದೆ. ಅದರ ಜೊತೆಗೆ ಲಾಟ್ರಿ ವ್ಯಾಮೋಹಕ್ಕೆ ಒಳಗಾಗಿ ಹಲವಾರು ಕುಟುಂಬದಲ್ಲಿ ಸಾಲಗಳನ್ನು ಮಾಡ್ತಾ ಇದ್ದಂತ ಪರಿಸ್ಥಿತಿಗಳ ಹಿನ್ನೆಲೆಯಲ್ಲಿ ನಮ್ಮ ಹಳ್ಳಿಯಲ್ಲಿ ಯಾವುದೇ ಕಾರಣಕ್ಕೂ ಸಾಲಗಾರ ಆಗಬಾರದು ಅಂತ ಲಾಟ್ರಿಯನ್ನು ಈ ರಾಜ್ಯದಲ್ಲಿ ಸಂಪೂರ್ಣ ನಿಷೇಧ ಮಾಡಿದಂಥದ್ದು. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಂತದ್ದೇನಿದೆ. ವಿಶೇಷವಾಗಿ ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು ಶಾಲೆಗಳಿಗೆ ಬರಬೇಕು ಅಂತ ಹೇಳಿ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಮಕ್ಕಳಿಗೆ ಸೈಕಲ್ ಕೊಡ್ತಕ್ಕಂಥ ಕಾರ್ಯಕ್ರಮ ತಂದು, ಈಗ ಬಿಜೆಪಿಯ ಸರ್ಕಾರದಲ್ಲಿ 2 ವರ್ಷದಿಂದ ಸೈಕಲ್ಗಳನ್ನು ಕೊಡ್ತಾ ಇಲ್ಲ, ನಿಲ್ಲಿಸಿದ್ದಾರೆ. ಇದು ಬಿಜೆಪಿಯ ಜನಪರವಾದಂತಹ ಕಾರ್ಯಕ್ರಮ. ಇದರ ಜೊತೆಯಲ್ಲಿ ಎರಡನೇ ಬಾರಿ ನಾನು ಮುಖ್ಯಮಂತ್ರಿ ಆದಾಗ ರೈತರು 3,500ಕ್ಕೂ ಹೆಚ್ಚಿನ ರೈತರು ಕಾಂಗ್ರೆಸ್ ಸರ್ಕಾರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ರೈತ ಬಂಧುಗಳಿಗೆ ಹೇಳಿದೆ, ದಯವಿಟ್ಟು ಯಾರು ಆತ್ಮಹತ್ಯೆಗೆ ಶರಣಾಗಿ ನಿಮ್ಮ ಕುಟುಂಬಗಳನ್ನ ಅನಾಥ ಮಾಡಬೇಡಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ರೈತರ ಸಾಲವನ್ನ ಮನ್ನಾ ಮಾಡಿಕೊಡ್ತೇವೆ ಅಂತ. ಅದರ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಬಹುಮತದಲ್ಲಿ ಬರದೇ ಇದ್ರು ನಮ್ಮ ರೈತರಿಗೆ ಕೊಟ್ಟಂತ ಮಾತನ್ನ ನಾನು ಉಳಿಸಲೇಬೇಕು ಅಂತ ಹೇಳಿ 14 ತಿಂಗಳ ನನ್ನ ಅವಧಿಯಲ್ಲಿ 25,000 ಕೋಟಿ ರೂಪಾಯಿಗಳನ್ನ ಹೊಂದಿಸಿ ನಮ್ಮ ರೈತ ಕುಟುಂಬಗಳ 26 ಲಕ್ಷ ಕುಟುಂಬಗಳಿಗೆ ಸಾಲ ಮನ್ನಾವನ್ನು ಮಾಡಿಕೊಟ್ಟಿದ್ದೇನೆ. ಇವತ್ತು ನಮ್ಮ ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪಿನ ತಾಯಂದರು, ತಾವೇನು ಸ್ವಸಹಾಯ ಗುಂಪಿನಲ್ಲಿ ಸಾಲ ಮಾಡಿದ್ದೀರಿ, ಆ ಸಾಲವನ್ನು ಒಂದು ಬಾರಿ ಮನ್ನಾ ಆಗಬೇಕು ಅನ್ನೋದನ್ನ ನಮ್ಮ ತಾಯಂದರು ಕೇಳ್ತಾ ಇದ್ದಾರೆ. ನಾವು ಒಂದೊಂದು ಹಲವಾರು ಕಡೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಈ ಒಂದು ಸರ್ಕಾರ ಮುಂದಿನ ಸಂದರ್ಭ ಈ ಮೇ ತಿಂಗಳು ನಡೀತಕ್ಕಂಥ ಚುನಾವಣೆಯಲ್ಲಿ ನಿಮ್ಮ ಆಶೀರ್ವಾದದಲ್ಲಿ ಅಧಿಕಾರಕ್ಕೆ ಬಂದ 24 ಗಂಟೆಯಲ್ಲಿ ನಮ್ಮ ತಾಯಂದರು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದಲ್ಲಿ ಮಾಡಿರ್ತಕ್ಕಂಥ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡ್ತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕ್ರಮ. ಅದರ ಜೊತೆಯಲ್ಲಿ ನಮ್ಮ ಯುವಕರಿಗೆ, ನಮ್ಮ ಸಹೋದರಿಯರಿಗೆ ಸ್ವಾವಲಂಬಿಗಳಾಗಿ ಯಾವ ರೀತಿಯ ಒಂದು ಉದ್ಯೋಗದ ಮುಖಾಂತರ ನಿಮ್ಮ ಕುಟುಂಬದ ನಿರ್ವಹಣೆಯನ್ನು ಮಾಡಬೇಕಾಗ್ತದೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಗುಡಿ ಕೈಗಾರಿಕೆಗಳನ್ನ, ಹೈನುಗಾರಿಕೆಯನ್ನ, ಇವತ್ತು ಹಲವಾರು ರೀತಿಯ ಒಂದು ಯೋಜನೆಗಳನ್ನ ಈ ರಾಜ್ಯದಲ್ಲಿ ಜಾರಿಗೆ ತಂದು ಪರಿಣಾಮಕಾರಿಯಾಗಿ ಅದಕ್ಕೆ ಎಲ್ಲಾ ರೀತಿಯ ಸವಲತ್ತುಗಳನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ. ಯಾರಿಗೆ ಮನೆಗಳಿಲ್ಲ, ನಿವೇಶನ ಇಲ್ಲ, ಎಲ್ಲರಿಗೂ ಮನೆಗಳನ್ನ ಕಟ್ತಕ್ಕಂತ ಮತ್ತೊಂದು ಐದನೇ ಕಾರ್ಯಕ್ರಮ. ಇದರ ಜೊತೆಯಲ್ಲಿ
ಸರ್ತಿ ಪಂಚರತ್ನ ಯಾತ್ರೆ ನಿಮಿತ್ತ ಈ ರಾಜ್ಯದ ಭಾವಿ ಮುಖ್ಯಮಂತ್ರಿ ಎಂದೇ ಬಿಂಬಿತಾದಂತ ಜನಪ್ರಿಯ ಮಾತೃ ಹೃದಯ ಮುಖ್ಯಮಂತ್ರಿ ಯಾರು ಇದ್ರು ಅದು ಕುಮಾರಣ್ಣವರನ್ನ ದೇವರಹಿಪ್ಪರಗಿಗೆ ಸ್ವಾಗತ ಮಾಡುತ್ತಾ, ಅದೇ ರೀತಿ ನಮ್ಮ ಹಿರಿಯರು ಸಿಂಧೂರಿನ ಶಾಸಕರು ಆದಂತ ಸನ್ಮಾನ್ಯ ನಾಡಗೌಡ ಸಾಹೇಬರನ್ನು ಸಹಿತ ದೇವರಹಿಪ್ಪರಗಿ ಮತಕ್ಷೇತ್ರಕ್ಕೆ ಈ ಪಂಚಯಾತ್ರೆಗೆ ಸ್ವಾಗತ ಮಾಡುತ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿದ್ದಂತ ನಮ್ಮ ಹಿರಿಯರಾದಂತ BC Patil ಕಾಕ ಅವರೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಬಸವನಗೌಡ ಮಾಡಿಗೆ ಅವರೇ, RK Patil ರೇ, ನಮ್ಮ ಸೋದರ ಈ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರು, ಈ ಎಲ್ಲಾ ಕಾರ್ಯಕ್ರಮ ಕಾರಣೀಕರ್ತರಂತ ರಿಯಾಜ್ ಎಲ್ಲರವರೇ, ಅದೇ ರೀತಿ ಅಫಜಲ್ಪುರದ ಅಭ್ಯರ್ಥಿ ಆತ್ಮೀಯ ಸೋದರಾದಂತ ನಮ್ಮ ಶಿವಕುಮಾರ್ ನಾಟಿಕರ್ ಅವರೇ, ಅವ್ರವ್ರು ಅನ್ನೋದೇ ಈ ವೇದಿಕೆ ಉಪಸ್ಥಿತಿ ಎಲ್ಲರೂ ಇಲ್ಲಿ ಕೂಡಿದಂತ ಯಾವತ್ತು ನನ್ನ ಆತ್ಮೀಯ ಹಿರಿಯರೇ, ಅಣ್ಣ ತಮ್ಮಂದರೆ ಹಾಗೂ ನನ್ನ ಯಾವತ್ತು ತಾಯಂದ್ರೆ, ತಮ್ಮೆಲ್ಲ ನಮ್ಮ ಅಭಿಮಾನಿ ಬಂಧುಗಳಿಗೆ ಈ ರೀತಿ ನಮಸ್ಕರಿಸಿ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸುತ್ತಾ, ಈಗಾಗಲೇ ಬಿಸಿಲಿನ ಇದ್ರೊಳಗ ನೀವಿಟ್ಟು ಗಟ್ಟಿಯಾಗಿ ನಿಂತೀರಂದ್ರ ಇಟ್ಟ ಸಾಹಸು ಸಹಾಯದಲ್ಲಿ ತಾವು ಬಂದು ಏನ್ ಈ ಜನತಾ ಪಂಚರತ್ನ ಯೋಜನೆಗೆ ಆಶೀರ್ವಾದ ಮಾಡಕ್ ಆಗಮಿಸಿದಿರಿ, ಇದು ಮುಂದಿನ ಚುನಾವಣೆಯ ದಿಕ್ಸೂಚಿಯನ್ನು ತೋರಿಸ್ತೈತೆ ಅಂತ ಹೇಳಿ ಬಯಸ್ತೇನೆ ಬಂಧುಗಳೇ. ಪಂಚರತ್ನ ಬಗ್ಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಮುಂದಿನ ಮುಖ್ಯಮಂತ್ರಿಗಳಾದಂತ ಕುಮಾರಣ್ಣವರೇ ಹೇಳ್ತಾರ. ಆದ್ರೆ ನೀವು ಎಲ್ಲರೂ ಏನಪ್ಪಾ ನಮ್ ಗೌಡ ಯಾರ ಸತ್ಯ ಸೋತಾನ, ಈ ಸತ್ಯ ಅವ್ನ್ ಗೆಲ್ಸೋನು, ಆಶೀರ್ವಾದ ಮಾಡೋಣ ಅಂತೇಳಿ ಸ್ವಪ್ರೇರಣೆಯಿಂದ ನೀವೆಲ್ಲರೂ ಈ ಸಂಖ್ಯೆಯಾಗಿ ಬಂದು ನನಗೆ ಆಶೀರ್ವಾದ ಮಾಡಿದ್ದಕ್ಕ ತಮ್ಮ ಸದಾ ಚಿರಋಣಿ ಇರ್ತೀನಿ ಅನ್ನೋಂತ ಮಾತನ್ನು ಹೇಳಿ, ಇವತ್ತು ಇಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಹಿರಿಯರಾದಿ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ.
ದೇವರಹಿಪ್ಪರಗಿ ಕ್ಷೇತ್ರದ ಈ ನಗರದಲ್ಲಿ ಇವತ್ತು ಈ ಉರಿ ಬಿಸಿಲಿನಲ್ಲಿ ಸುಮಾರು 2 ಕಿಲೋಮೀಟರ್ ಉದ್ದದ ಜನಸಾಗರದ ಮಧ್ಯೆ ಕುಮಾರಣ್ಣನವರ ರೋಡ್ ಶೋ ಅನ್ನ ಮಾಡಿ ಇವತ್ತು ತಾವೆಲ್ಲ ಇಲ್ಲಿ ಸೇರಿದಿರಿ. ನಿಮ್ಮನ್ನ ನೋಡಿದರೆ ರಾಜುಗೌಡರು ನಮ್ಮ ಜೊತೆಗೆ ಶಾಸಕರಾಗ್ತಾರೆ ಅಂತಕ್ಕಂಥ ವಿಶ್ವಾಸ ಬರ್ತಾ ಇದೆ.
ನಿಮ್ಮ ಹುರುಪು, ಯುವಕರ ಉತ್ಸಾಹ ನೋಡಿದರೆ ಕುಮಾರಣ್ಣನ ಮೇಲೆ ನೀವಿಟ್ಟಿರುವ ಪ್ರೀತಿಗೆ ನಾವೆಲ್ಲರೂ ನಿಮಗೆ ಚಿರಋಣಿಯಾಗಿದ್ದೇವೆ. ಈ ದೇಶದಲ್ಲಿ ಕುಮಾರಸ್ವಾಮಿ, ದಯವಿಟ್ಟು ಸ್ವಲ್ಪ ಸುಮ್ಮನೆ ನಿಲ್ರಿ, ಸ್ವಲ್ಪ ಆಯ್ತು. ಅವರ ಎಲ್ಲಾ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕು ಅನ್ನುವ ಕಂಡೀಷನ್. ಕಾಂಗ್ರೆಸ್ಸಿನ ಎಲ್ಲಾ ಭಾಗ್ಯಗಳನ್ನು ಮುಂದುವರಿಸಬೇಕು, ಅದರಲ್ಲಿ ಒಂದು ನಯಾ ಪೈಸೆನೂ ಕಡಿಮೆ ಮಾಡಬಾರದು. ಆಮೇಲೆ ನಿಮ್ಮ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳಿ. ಕಾಂಗ್ರೆಸ್ನವರ ಮನಸ್ಸಿನಲ್ಲಿ ಈತ ರೈತರ ಸಾಲ ಮನ್ನಾ ಮಾಡಬಾರದು ಅಂತಕ್ಕಂಥದ್ದು. ಎಷ್ಟೇ ಒತ್ತಡ ಬಂದ್ರು ನಾವು ರೈತರ ಸಾಲ ಮನ್ನಾ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿದ್ರು. ಯಾಕೆ ಅಂದ್ರೆ ನಾವು ಮಾತು ಕೊಟ್ಟಿದ್ದೇವೆ, ಸರ್ಕಾರ ಬಹುಮತದ ಬಂದಿಲ್ಲ, ಆದರೂ ನಾನು ಮುಖ್ಯಮಂತ್ರಿ ಆಗಿದ್ದೇನೆ, ಮಾಡದೇ ಇದ್ರೆ ಜನ ನಮ್ಮನ್ನು ನಂಬೋದಿಲ್ಲ ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ಇವತ್ತು 25,000 ಕೋಟಿ 26 ಲಕ್ಷ ಜನರಿಗೆ ಸಾಲ ಮನ್ನಾದ ಲಾಭವನ್ನು ಕೊಟ್ಟಿದ್ದಾರೆ. ಇದನ್ನ ನೀವು ಅರ್ಥ ಮಾಡಿಕೊಳ್ಳಿ. ಈಗ ಪಂಚರತ್ನದ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಈ ಸಾರಿ ನೀವೇನಾದರೂ, ಕುಮಾರಣ್ಣವರು ಮಾತನಾಡ್ತಾರೆ, ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಪಂಚರತ್ನದ ಕಾರ್ಯಕ್ರಮಗಳಲ್ಲಿ ನೀವು 5 ವರ್ಷದ ಸರ್ಕಾರವನ್ನ ಕೊಟ್ರೆ ಪ್ರತಿ ಒಂದು ಗ್ರಾಮ ಪಂಚಾಯತಿಗೆ ಒಂದು ಹೈಟೆಕ್ ಆಸ್ಪತ್ರೆ, 30 ಹಾಸಿಗೆ ಆಸ್ಪತ್ರೆ, ಅಲ್ಲಿ ಎಲ್ಲ ಸೌಲಭ್ಯಗಳಿರ್ತವೆ. ಫ್ರೀ ಹೆಲ್ತ್, ಪುಕ್ಕಟೆಯಾಗಿ ನಿಮಗೆ ಆರೋಗ್ಯದ ತಪಾಸಣೆ ಸಿಗಬೇಕು. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ LKಜಿಯಿಂದ ಹಿಡಿದು 12ನೇ ತರಗತಿಯವರೆಗೆ ಆಂಗ್ಲ ಮತ್ತು ಕನ್ನಡ ಮಾಧ್ಯಮದ ಗುಣಮಟ್ಟದ ಶಿಕ್ಷಣವನ್ನು ಕೊಡುವ ಶಾಲೆಯನ್ನು ತೆರೀತೇವೆ. ಮನೆಗಳು ಈಗ ಈ ಸರ್ಕಾರ 1,20,000 ಮನೆ ಕೊಡ್ತಾರೆ ನಿಮಗೆ. 1,20,000ದಲ್ಲಿ ಮನೆ ಕಟ್ಟಿಗಳಕ್ಕಾಗ್ತದ? ಆಗೋದಿಲ್ಲ. ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ ನಿಮಗೆ 5 ಲಕ್ಷ ರೂಪಾಯಿಗೊಂದು ಮನೆ ಕಟ್ತೇವೆ, 5 ಲಕ್ಷ ರೂಪಾಯಿಗೊಂದು ಮನೆ. ಅದೇ ರೀತಿ ರೈತರು, ನಾವು ಸಾಲ ಮನ್ನಾ ಮಾಡಿದ್ವಿ, ಆದ್ರೆ ಮತ್ತೆ ನೀವು ಸಾಲಗಾರ ಆಗ್ತೀರಿ ಅನ್ನೋದು ಗೊತ್ತಿದೆ. ಅದಕ್ಕಾಗಿ ಈ ರಾಜ್ಯದಲ್ಲಿ ನೆನೆಗುದಿಗೆ ಬಿದ್ದಿರುವ ಎಲ್ಲಾ ನೀರಾವರಿ ಯೋಜನೆಗಳಿಗೆ ಪ್ರತಿ ವರ್ಷ 1 ಲಕ್ಷ ಕೋಟಿಯಂತೆ.